ತಿಳಿಸ್ಬೇಕಾಗಿದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತವನ್ನು ಮಾಡ್ತಾರೆ, ಅದನ್ನು ನಾವು ಜನರ ಮನೆ ಮಾತು ತಿಳಿಸ್ಬೇಕಾಗಿದೆ. ಬಂಧುಗಳೇ, ಇವತ್ತು ನಾನು ಹೆಚ್ಚು ಮಾತನಾಡದೆ, ಇನ್ನ ಸರ್ಕಾರ IC ಒಳಗಿದೆ, ಟೇಕಪ್ ಆಗಿಲ್ಲ. ಈ ಸರ್ಕಾರ ಜನವಿರೋಧಿ ಸರ್ಕಾರ, ರೈತ
ಸರ್ ಸರ್ ಸರ್, ಈ ಕಡೆ ಸರ್, ಈ ಕಡೆ ಸರ್.
ನಮಸ್ತೆ.
ನಮಸ್ತೆ.
ಈ ದಿನ ಬೃಹತ್ ಮಟ್ಟದಲ್ಲಿ ತಾವು ಎಲ್ಲ ಹಿರಿಯರು ಏನಿರೋ, ಲೀಡರ್ಸ್ ಏನಿರೋ, ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಕಾಂಗ್ರೆಸ್ ದುರಾಡಳಿತದ ಬಗ್ಗೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ನಮಸ್ಕಾರ. ಏನು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಂತಹ ನಮ್ಮ ಸನ್ಮಾನ್ಯ BY Vijayendra sir ಅವರಿಗೆ, ಯಡಿಯೂರಪ್ಪನವರಿಗೆ, ಎಲ್ಲ ಶಾಸಕರಿಗೂ ಮತ್ತು ಮಾಜಿ ಮಂತ್ರಿಗಳಿಗೆ ಮೊದಲನೇದಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ನಮ್ಮ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಯಾಕಂತಂದ್ರೆ ಈ ಕಾಂಗ್ರೆಸ್ ಗ್ಯಾರಂಟಿ ವಾರಂಟಿ ಇಲ್ಲದ ಸರ್ಕಾರ ಇದು, ಯಾವಾಗ ಬಿದ್ದು ಹೋಗ್ತದೆ ಗೊತ್ತಿಲ್ಲ. ಅಂತಹ ಸಮಸ್ಯೆಗಳನ್ನ ನಾವು ಬೂತ್ ಮಟ್ಟದಲ್ಲಿ ಜನಗಳು ತಿಳಿಸ್ಬೇಕಾದ್ರೆ ಈ ಕಾರ್ಯಕ್ರಮ ಬೇಕಾಗಿತ್ತು. ಅಂತ ಕಾರ್ಯಕ್ರಮ ಕೊಟ್ಟಂತಹ ಎಲ್ಲ ರಾಜ್ಯ ನಾಯಕರಿಗೆ ಮೊದಲನೆಯದಾಗಿ ಧನ್ಯವಾದಗಳು ತಿಳಿಸ್ತೇನೆ.
ಸರ್, ಇವರು ತುಂಬಾ ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳು, ಹೋರಾಟದಿಂದಲೇ ಬಂದಿರೋ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಇಷ್ಟು ವಯಸ್ಸಲ್ಲೂ ಈ ಒಂದು ಪ್ರತಿಭಟನೆಗೆ ಬಂದು ಸಾಥ್ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಹೇಳಿ ಸರ್.
ಯಡಿಯೂರಪ್ಪನವ್ರಿಗೆ ಮಾತಾಡೋಷ್ಟು ನಾನು ದೊಡ್ಡ ವ್ಯಕ್ತಿ ಅಲ್ಲ. ಯಾಕಂತಂದ್ರೆ ಎಷ್ಟು ಮಾತಾಡಿದ್ರು ಅದು ಬೆಟ್ಟ ಬೆಟ್ಟನೆ, ನಾವು ಕಲ್ಲು ಇದ್ದಂಗೆ. ಯಾಕಂದ್ರೆ ಅವ್ರು ಕಟ್ಟಿದಂತ ಪಕ್ಷ ಇವತ್ತು ಇಷ್ಟು ದಕ್ಷಿಣ ಭಾರತದಲ್ಲಿನೇ ಬೃಹತ್ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಬೆಳೆದಿತ್ತಂತಂದ್ರೆ ಅವ್ರ ಶ್ರಮನೇ ಕಾರಣ. ಯಾಕಂತಂದ್ರೆ ನಮ್ಮ ದೀನ ದಲಿತರಿಗೆ ಮತ್ತು SC STಗಳಿಗೆ ನ್ಯಾಯ ಸಿಗ್ಬೇಕಂತಂದ್ರೆ ಅವರನ್ನೇ ಮುಖ್ಯ ಕಾರಣ. ಅವರ ಬಿಜೆಪಿ ಸರ್ಕಾರ ಬಂದಾಗ ಏನು ರಾಜ್ಯ ಅಭಿವೃದ್ಧಿ ಹೆಂಗಿತ್ತು, ಈಗ ಈಗಿನ ಸರ್ಕಾರ ಹೆಂಗಿದೆ ಅಂತಂದು ಅಷ್ಟೆಲ್ಲ ಗೊತ್ತಾಗುತ್ತೆ ಸರ್.
ಸರ್, ಮತ್ತೊಂದು ಕಡೆ ಪ್ರಶ್ನೆ ಕೇಳೋದಕ್ಕೆ ನಿಮ್ಮಲ್ಲಿ ಇಷ್ಟಪಡ್ತೀವಿ. ತಾವು ಹಿರಿಯರಿದ್ದೀರಾ, ಏನಾದ್ರೆ ರಾಜಕೀಯಕ್ಕೆ ಬರ್ಬೇಕಂತ ಬಹಳಷ್ಟು ಯುವಕ ಯುವತಿಯರಿಗೆ ಇವಾಗ ಬಹಳ ಆಸೆ ಇರುತ್ತೆ, ಬಟ್ ಅವ್ರಿಗೆ ಮಾರ್ಗದರ್ಶನ ಕೊರತೆ ಇರುತ್ತೆ. ಒಂದು ಯುವಕ ಯುವತಿಯರ ಒಂದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಅವ್ರಿಗೆ ತಾವು ಮಾರ್ಗದರ್ಶನ ಕೊಟ್ಟು ರಾಜಕೀಯಕ್ಕೆ ತರ್ಸೋ ತರ ಏನಾದ್ರು ಒಂದು ಪ್ಲಾನಿಂಗ್?
ಆ ಕೆಲಸನೇ ನಮ್ಮ ರಾಜ್ಯಾಧ್ಯಕ್ಷರಿಗಾಗಲೇ ಪ್ರತಿ ಬೂತ್ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದಾರೆ. ಏನು ಎರಡನೇ ಹಂತದ ನಾಯಕನ ಬೆಳೆಸ್ಬೇಕಂತೇಳಿ ನಮ್ಮ ರಾಜ್ಯ ನಾಯಕರಾದಂತ, ರಾಜ್ಯ ಅಧ್ಯಕ್ಷರಾದಂತ BY Vijayendra sir ಅವರು ಈಗಾಗಲೇ ಎಲ್ಲ ಪ್ರತಿ ಹಂತದಲ್ಲೂ ಎಲ್ಲ ಸಂಘಟನೆಯಲ್ಲೂ ಯುವಕರನ್ನ, ಮಹಿಳೆಯರನ್ನ ತೊಡಗಿಸ್ಕೊಂಡು ಯಶಸ್ವಿಯಾಗಿ ನಿನ್ನೆ ಹೋಗ್ತಾ ಇದ್ದಾರೆ ಸರ್.
ಸರ್, ತಮ್ಮ ಹೆಸರು, ಎಲ್ಲಿಂದ ಬಂದಿರಿ ಸರ್?
ನಾವು ST Morcha ಜಿಲ್ಲಾಧ್ಯಕ್ಷರು, ಚಿತ್ರದುರ್ಗ.
ಸರ್, ತಮ್ಮ ಹೆಸರು?
ಶಿವಣ್ಣ ಅಂತೇಳಿ, ನಾಯಕನಹಟ್ಟಿ.
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ನೋಡಿ, ನಿಮ್ಮ ವಕೀಲರುಗಳು ಬಂದರೆ ಕೋರ್ಟಿನ ಅವ್ರ ಸಮಯ ಬಿಟ್ಟು ಹೋರಾಟಕ್ಕೆ ಬೆಂಬಲ ಕೊಡಿದ್ರೆ ನಿಮಗೂ ಧನ್ಯವಾದಗಳು.
ಈಗ ಈಗ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಮಿಟ್ಟಲ್ ಕೋಟ್ರು ಈ ಸಭೆಯನ್ನು ಕುರಿತು ಮಾತಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ತೊಳಿ ತೊಳಿ.
ಬಾರ್ ಅಂದ್ರೆ ಬೇರೆ.
ಯಾವತ್ತು ಇಂದಿನ ಧರಣಿಯಲ್ಲಿ ಪಾಲ್ಗೊಂಡಂತ ಹಿರಿಯರಾದಂಥ BS Yediyurappa ಅಪ್ಪಾಜಿಯವರೇ ಹಾಗೂ ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ನಮ್ಮ BY Vijay.